ಮಗ, ಏನಾಗಕ್ಕಂತ ಮಾಡಿಯಪ್ಪ ನೀನು?
ಅಮ್ಮ, ನಾನು ಗಡ್ಡಪ್ಪ ಆಗ್ತೀನಿ, ಗಡ್ಡಪ್ಪ.
ನನಗಂತೂ ನಿನಗೆ ಹೇಳಿ ಹೇಳಿ ಸಾಕಾಗೋತಪ್ಪ. ಮದ್ವಿ ಮಾಡ್ಕೆ ಮದ್ವಿ ಮಾಡ್ಕೆ ಅಂತೇಳಿ ಇನ್ನು ಯಾವಾಗ ಮದ್ವಿ ಮಾಡ್ಕೊಂತಿ? ಮದ್ವಿ ಮಾಡ್ಕೆ ಅಂದ್ರೆ ಏನೋ ಸಾಧನೆ ಮಾಡ್ತೀನಿ ಅಂತ ಹೇಳ್ತೀಯ. 35 ವರ್ಷ ಆತ್ ನಿನಗೆ. ನಿಮ್ಮಪ್ಪ ನಿಂದೇ ಯೋಚನೆ ಮಾಡಿ ಮಾಡಿ ಹೆಂಗಾಗ್ಬಿಟ್ಟಾರ ನೋಡು.
ಅಮ್ಮ, ನೀನ್ ಹೇಳಿದ್ದೆ ಹೇಳಿ ಹೇಳಿ ನನಗೆ ತಲೆ ತಿನ್ಬೇಡ. ನನ್ನ ಜೀವನದಲ್ಲಿ ಏನೋ ಒಂದು ಅಚೀವ್ ಮಾಡ್ಬೇಕಂತ ಅದೀನಿ. ಅದಾಗ ತನಕ ನಾನು ಮದ್ವಿನೇ ಆಗಲ್ಲ.
ಹಿಂಗ್ ಹೇಳಿದ್ರೆ ನಾನೇನ್ ಹೇಳಪ್ಪ ನಿನಗೆ? ನನಗೂ ಮಾಡಿ ಕೆಲ್ಸ, ಬೆಳಗ್ಗಿಂದ ಕೆಲ್ಸ ಮಾಡಿ ಮಾಡಿ ಸಾಕಾಗಿ ಸೊಂಟ ನೋವು ಬೇರೆ, BP, sugar, ಮೊಣಕಾಲ್ ನೋವು. ನನಗೂ ಮನೆಗೊಬ್ಬ ಸೊಸಿ ಬಂದ್ರೆ ನನಗೂ ಸ್ವಲ್ಪ ಹೆಲ್ಪ್ ಆದಂಗ ಆಕತ್ತಪ್ಪ. ಅದಕ್ಕ ಮದ್ವಿ ಮಾಡ್ಕೆ ಅನ್ನೋದು. ಒಬ್ಬಾಕೆ ಎಷ್ಟಂತ ಮಾಡ್ಲಿ?
ಅಮ್ಮ, ಅದಕ್ಕ ಸೊಸಿನೇ ಬೇಕಾಗಿಲ್ಲ, ಕೆಲಸದಾರ ಹಿಡ್ದನಿ.
ಕೆಲ್ಸದಾರ ಇಟ್ರೆ ಮನೆಗ ಸ್ವಸ್ತ್ರ ಮಾಡ್ದಂಗ ಆಕತ್ತೇನಪ್ಪ?
ನೀನ್ ಏನು ಕೆಲ್ಸ ಕಮ್ಮಿ ಆಗ್ಬೇಕಲ್ಲ ಬಿಡು.
ಏ, ಹಂಗಂದ್ರೆ ಹೆಂಗಪ್ಪ? ಇಲ್ಲಪ್ಪ, ನೀನ್ ಹಿಂಗ್ ಸಾಧನೆ ಮಾಡ್ಕೊಂತ ಕುತ್ಕೊಂಡ್ರೆ ಮುಂದೆ ಹೆಣ್ಣು ಸಿಗಲ್ಲ, ಮದ್ವಿನೂ ಆಗಲ್ಲ.
ಏನ್ ಸಿಗ್ಲಿಲ್ಲ ಅಂದ್ರೆ ಬೇಡ, ನನಗೆ ಮದ್ವೆನೇ ಆಗಲ್ಲ.
ಏ, ಹಂಗಂದ್ರೆ ಹೆಂಗಪ್ಪ? ಮದ್ವಿ ಮಾಡ್ಕೊಂಡು ನಿನಗೆ ಒಪ್ಪ ಅಂತ ಹುಡುಗಿ ಸಿಕ್ಕು, ನಿನಗೆ ಸಪೋರ್ಟ್ ಮಾಡೋ ಅಂತ ಹುಡುಗಿ ಸಿಕ್ಕರೆ ಸಾಧನೆ ಮಾಡ್ಬೋದಲ್ಲ ಮುಂದೆ.
ಬೇಡ.
ಆಕಿ ನಿನ್ ತರಾನೇ ಯೋಚನೆ ಮಾಡಿ ಸಪೋರ್ಟ್ ಮಾಡ್ಬೋದಲ್ಲ ನಿನಗೆ. ಅವಾಗ ಮದ್ವಿ ಮಾಡ್ಕೊಂಡ್ ಏಜ್ ಆದ್ಮೇಲೆ ಮದ್ವಿ ಮಾಡ್ಕೊಳಕ್ ಆಗಲ್ಲಪ್ಪ, ಹೆಣ್ಗಳು ಸಿಗಲ್ಲ ಎಲ್ಲಿ.
ಅಮ್ಮ, ಈಗಿನ ಕಾಲದ ಹುಡ್ಗಿರಂಗಿಲ್ಲ. ಅವ್ರಿಗೆ ದುಡ್ಡು ತಂದಾಕ ಅಷ್ಟಲ್ಲ ಹೋತ್ ನಮ್ದು.
ಅಲ್ಲ, ಈಗ ಹೆಣ್ಗಳು ಸಿಗದೆ ಕಷ್ಟ. ಈಗ ಏಜ್ ನಿನಗೆ ಏಜ್ ಕರೆಕ್ಟ್ ಐತಿ, ಈಗ ಮದ್ವಿ ಮಾಡ್ಕೊಂಡ ಏಜ್ ಐತಿ ಈಗ ನಿನಗೆ ಸಪೋರ್ಟ್ ಎಣ್ಣೆ ತರ್ತಿ ತಗ.
ಬೇಡ. ಬೇಡಮ್ಮ, ನಾನ್ ಸಾಧನೆ ಮಾಡಿದ್ಮೇಲೆ ಮದ್ವೆ ಆಗೋದು.
ಬಾರಪ್ಪ ಬಾ.
ಓ ಬಾರೋ ಅಪರೂಪದ ಮುಳ್ಳಂದಿ.
ಏನಪ್ಪ ಆರಾಮ?
ಹ್ಞೂ, ಆರಾಮಮ್ಮ, ನೀವು ಆರಾಮದಿರಾ?
ಹ್ಮ್, ಆರಾಮಪ್ಪ. ಏನ್ ಬಾಳ ದಿವಸ ಬರ್ಲೇ ಇಲ್ಲ ಈ ಕಡೆ?
ಇನ್ನ ಹಂಗೆ ಕೆಲ್ಸ ಅದು ಇದು. ಏನ್ ಮುಗಿಲಿಲ್ಲ ನಿಮ್ಮಿಬ್ರು ಜಗಳ? ನೀನ್ ಮದ್ವೆ ಆಗಲ್ಲ.
ಮದ್ವೆ ಮಾಡ್ಕೆ ಅಂತ ನೋಡಪ್ಪ, ಮದ್ವೆ ಮಾಡ್ಕೆ ಅಂದ್ರೆ ಹೆಂಗ್ ಮಾಡ್ತಾನ? ಸಾಧನೆ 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 ಅಂತಾನ.
ನಾವು ಹೇಳಿ ಸಾಕಾತಮ್ಮ ನಿಮ್ ಮಗನಿಗೆ.
ಹ್ಮ್
ಇವನ್ ಮದ್ವೆ ಆಗಲ್ಲ, ನೀವ್ ಮದ್ವೆ ಆಗಂತ ಹೇಳೋ ತಪ್ಪಲ್ಲ.
ಹ್ಮ್
ಒಟ್ಟ ನಿಮ್ಮಿಬ್ರು ಜಗಳ ಅಂತೂ ಮುಗಿಯಲ್ಲ.
ನಾವು ಎಷ್ಟಂತ ಮಾಡಕಪ್ಪ, ಏಜ್ ಆತ್ ನಮಿಗೂ.
ಹೋಗ್ಲಿ ಬಿಡು, ಹೇಳಂತ ಹೇಳಿದಿರಲ್ಲ, ಬಿಟ್ಟಾಕ ಅಷ್ಟೇ, ಏನು ಮಾಡಕ್ ಆಗಲ್ಲ.
ಹ್ಮ್.
ಸರಿ ನಡೆ ಹೋಗೋಣ, ನಿಮ್ ಶಿಷ್ಯಂದು ಬರ್ತಡೇ ಐತಿ, ಪಾರ್ಟಿ ಕೊಡ್ತಾನಂತೆ.
ಓ ಹೌದಲ್ಲ, ಮರ್ತೇ ಹೋಗ್ಬಿಟ್ಟಿದ್ದಿಲ್ಲ. 2 ನಿಮಿಷ ತಡಿ, ರೆಡಿ ಆಗಿ ಬರ್ತೇನೆ.
ಸರಿ ಸರಿ ಆಯ್ತು.
ಹ್ಮ್.
ಮತ್ತೇನಮ್ಮ, ಎಲ್ಲ ಆರಾಮದಿರಾ?
ಮಗ ಎಲ್ಲ ಚೆನ್ನಾಗದಾನ?
ಬಾಲೆ ಹೋಣ.
ನೋಡೋಣ.
ಟೈಮ್ ಆಯ್ತು ಬಾ.
ಸರಿ ಅಮ್ಮ, ಬರ್ತೀವಿ.
ಹುಷಾರ ಕರ್ಕೊಂಡ್ ಹೋಗ್, ಹುಷಾರ ಕರ್ಕೊಂಬಾರಪ್ಪ. ಅವ್ನ್ ಮೊದ್ಲೇ ತರ್ಲೆದನ, ಕರ್ಕೊಂಡ್ ಹೋಗ್ ಕರ್ಕೊಂಬರೋ ಜವಾಬ್ದಾರಿ ನಿನ್ ನೋಡು.
ನೀವೇನು ಯೋಚನೆ ಮಾಡ್ಬೇಡಿ, ನಿಮ್ ಮಗನ್ ಜವಾಬ್ದಾರಿ ನಂದು. ನಾನು ಹೆಂಗ್ ಕರ್ಕೊಂಡ್ ಹೋಗಿರ್ತಾನೋ ಹಂಗೆ ಕರ್ಕೊಂಡ್ ಬರ್ತೀನಿ. ನೀವೇನ್ ಎದ್ರಕ್ ಹೋಗ್ಬೇಡ್ರಿ.
Happy birthday to you. Happy birthday to you. Happy birthday to you. Happy birthday to Happy birthday to you. Happy birthday to you. Chetana. Happy birthday to you. Happy birthday to Chetana.
ಈ ಎಂತ ನನ್ನ ಮಕ್ಳು ನೀವು, ನನ್ನ ಬರ್ತ್ಡೇಗೆ ನನ್ನ ಕೈಯಲ್ಲೇ ಕೇಕ್ ತರ್ಸ್ಕೊಂಡು ನನ್ನ ಕೈಯಲ್ಲೇ ಕಟ್ ಮಾಡಿಸ್ತಾ ಇದೀರಲ್ಲ, ಎಂತ ಲೋಫ ನನ್ನ ಮಕ್ಳು ಇರ್ಬೇಡ ನೀವೆಲ್ಲ. ಇಂಥ ಫ್ರೆಂಡ್ಸ್ ಪಡೆಯಬೇಕಂದ್ರೆ ಪುಣ್ಯ ಮಾಡಿರ್ಬೇಕಣ್ಣ ನಾವು.
ಕೇಕ್ ಚೆನ್ನಾಯ್ತಲ್ಲ? ಯಾಕೆಲ್ಲ ಚೆನ್ನಾಗಿರೋದು? ಕಂಡೋರ್ ದುಡ್ಡಾಗಿ ತಿಂದ್ರೆ ಎಲ್ಲ ಚೆನ್ನಾಗೇ ಇರ್ತದೋ ನಿಮ್ಗೆ. ಏನೋ ಮಾಡ್ತಾ ಇದ್ಯಾ?
ನಿಮ್ಮ ಅಜ್ಜಿ ತೀರೋಗೋರಲ್ಲ, ಅದಕ್ಕೆ ಅವಳಿಗೆ ಪ್ರೋಕ್ಷಣೆ ಮಾಡ್ತಾ ಇದ್ದೀನಿ.
ಅಜ್ಜಿಗೆ
ಶಿವ
ಶಿವ ಶಿವ.
ಶಿವ
ಏಯ್ ನೋಡ್ರ, ಹೊಸ ವಾಚ್ ತಗೊಂಡಿದ್ದೀನಿ.
ನೀವು ವಾಚ್ ತಂದಿರೋದು ಎಲ್ಲದನ್ನ ಚೆನ್ನಾಗಿ ಗೊತ್ತು, ಜಾತ್ರೆ ಎಲ್ಲ ತಂದಿರೋದು ನೀನು, ಕರೆಕ್ಟಾ?
ಯಾಕೆ ಬಂದ್ಬಿಟ್ಟು ನೀನೇ ಬಂದಿದ್ದಾರ ಜೊತೆಗೆ?
ಅಲ್ಲ ಶಿಷ್ಯ, ಜಾತ್ರೆ ಅಲ್ಲ ಕಣೋ ಅದು.
ಮತ್ತೆ?
ಅದು ಯಾವ ಜಾತಿದ ಯಾವನೂ ಗೊತ್ತಿಲ್ಲ ಅದು.
ಅಯ್ಯ ನನ್ನ ಮಕ್ಳ, ನನ್ಗೆ ಹೇಳ್ತಾ ಇದ್ದೀರಾ? ನಿಮ್ಮ ಮನೆ ಬರ್ಗಳು ಗೊತ್ತಿಲ್ಲನ್ರು? ಆ ಜಾತ್ರೆಯಲ್ಲಿ ಒಂದ್ ಕೇಳಕ್ ಹೋಗಿ ಇನ್ನೊಂದ್ ಕೇಳ್ಕೊಳ್ಳೋದು. ನೀವ್ ಎಲ್ಲ ತರದು ಅಲ್ಲಿಂದಾನೆ. ವಾಚು, ಮೊಬೈಲು, ಬ್ಲೂಟೂತ್ ಕೂಡ ಅದು ಎಷ್ಟೊಂದು ದಬಾಕಿದಿರೋ ನಾನ್ ನೋಡಿಲ್ವೇ?
ಅದಕ್ಕೆ ನಾವು ಹಾಕೊಂಡಿಲ್ಲ, ತಗೊಂಡು ಇಲ್ಲ.
ಹಾಕೊಂಬರಲ್ಲ, ಹುಡುಗಿರ ಹತ್ರ ಸೋಕಿ ಮಾಡಕ್ ಹೋಯ್ತಿಯಲ್ಲ, ಅಲ್ಲಿ ಹಾಕೊಂಡ್ ಹೋಯ್ತೀಯ.
ಬೇಕೇ ಬೇಕಲ್ಲಪ್ಪ. ಓಹೋ.
ನೀನೇನ್ ಬೇಜಾರು ಬೇಡ ಬಿಡಲೆ. ಏಯ್, ಅವನೇನ್ ಜಾತ್ರೆ ದೇವನ ಅಂತ ಅನ್ಕೊಂಡಿದ್ಯಾ?
ಏ, ಅವ್ನ್ ಕುಲ ಗೊತ್ತಿಲ್ಲ, ಗೋತ್ರ ಗೊತ್ತಿಲ್ಲ, ವಾಚ್ ಅಡ್ರೆಸ್ ಕೇಳಪ್ಪ ಅಂತಂದು.
ಅವನ ಅಲ್ಲೆಲ್ಲೋ ತಗೊಂಡ್ರಲ್ಲ, ಜಾತ್ರೆ ತಗೊಂಡ್ರ ಐಟಮ್ ಅಲ್ಲ ಅದು.
ಅಲ್ಲ, ದೇಪಿ ಐಟಮ್ ಅದು, ನಾವು ಅದನ್ನೇ ಹೇಳ್ತಿರೋದು.
ದೇವಿ ಐಟಮ್ ಅದು.
ಹೇಳ ಅವ್ರಿಗೆ.
ಅಕ್ಕಪಕ್ಕದ ಮನೇಲೇ ದೇವಿರ್ತಾನೆ.
ಹಾ, ಈಗ ಹೇಳ್ದಲ್ಲ, ಇದು ಮಾತು.
ಹಾ.
ನೀನೆಂತ ನನ್ನ ಮಗ ಅಂತ ನನಗೆ ಗೊತ್ತಿಲ್ಲ. ನಾನು ಡಿ ಮಾರ್ಟ್ಗೆ ಹೋಗ್ಬಿಟ್ಟು ಅಲ್ಲಿ ಚಪ್ಪಲಿ ಶೂಸು ತಗೊಂಡು ಅದರಲ್ಲಿ ರೇಟ್ ಗೊತ್ತಾಗಬಾರ್ದು ಅಂತ ಟ್ಯಾಗ್ ಕಿತ್ತಾಕ್ತೀಯ. ಆ ಟ್ಯಾಗ್ ಕಿತ್ತಾಕ್ಬಿಟ್ಟು ಹಂಗೆ ಅದನ್ನೇ ಹಾಕೊಂಬತ್ತೀಯ. ಅಲ್ಲಿ ಒಂದು 10 ರೂಪಾಯಿ 20 ರೂಪಾಯಿ ಡೈರಿ ಮಿಲ್ಕ್ ಕಿಟ್ ಕ್ಯಾಟ ತಗೊಂಬಿಟ್ಟು ಅದನ್ನೇ ಬಿಲ್ ಹಾಕ್ಸಿ ಆಹಾ ದೊಡ್ಡದಾಗಿ ಪರ್ಚೇಸ್ ಮಾಡೋರಂಗೆ ಹೇಳ್ತಾನೆ ನನ್ನ ಮಗ. ದೇವಸ್ಥಾನಕ್ಕೆ ಹೋದ್ರೆ ಅಲ್ಲೂ ಕದಿಯದೆ, ಹಾಂ ಯಾವ್ದಾರು ನೆಂಟ್ರಿಸ್ಟ್ ಮನೆಗೆ ಹೋದ್ರೆ ಅಲ್ಲೂ ಟವಲ್ ಗಿವಲ್ ಎತ್ಕೊಬತ್ತೀಯ. ಅಂಡರ್ವೇರ್ ಓನಾಗಿ ಹಾಕತ್ತೀಯ ಇಲ್ಲಲ್ಲಿ.
ರಾಮರಾಜ ಕಣ ಹಾಕೋದು.
ಅದು ಕದ್ದಿರೋದೆ ಅಂತ ಹೇಳು.
ಮಚ್ಚ, ತಗೊಂಡೆ 20 ರೂಪಾಯಿ ಜಾಸ್ತಿ ಕೊಟ್ಟಿದ್ರೆ ಚೆನ್ನಾಗಿರೋ ಬಂದಿರೋದಲ್ಲ.
ಮಗನೇ, ಎಣ್ಣೆ ಹೊಡೆದ್ಬಿಟ್ಟು ಹುಚ್ಚಿನ ಥರ ಮಾತಾಡ್ತಾ ಇದೀಯ. ಈಗ ಮುಚ್ಕೊಂಡು ಇನ್ನೊಂದಿಷ್ಟು ಎಣ್ಣೆ ಏಯ್ ಕೊಡ ಇಲ್ಲಿ.
ಹಾಕಲಿ.
ಹಾಕು.
ಏ ಇರ ಇರ ಇರ, ಯಾವ ಬ್ರಾಂಡ್ ಇದು?
ಲೋಕಲ್ಲು.
ನಾವು ಲೋಕಲ್ ಅಲ್ಲಿ ಬಿಡೋಣಮ್ಮ, ನಾವೇನಿದ್ರು ಟಾಪ್ ಫಾರಿನ್ ಅಷ್ಟೇ ಅಷ್ಟೇ.
ಅಲ್ಲೇ ಇರುವಾಗಲೇ ಇಲ್ಲಾಕ್ ಬಂದ, ಅಲ್ಲೇ ಇರುವಾಗ.
ಇದೇ ಫಾರಿನ್ ಕಣ ನಮ್ಗೆ.
ಹಂಗಾರೆ ನೀನು ಅಲ್ಲುಟ್ಟಿದ್ದ?
ಇಂಡಿಯಾದಲ್ಲೇ ಹುಟ್ಟಿದ್ದು.
ಮತ್ತೆ ಏಯ್ ನಡ್ರ, ಎಲ್ಲ ನೈಟ್ ಔಟ್ ಹೋಗ್ಬಿಡೋಣ.
ಏಯ್, ಏನು ಬೇಡ, ಸುಮ್ಮನಿರ. ಮತ್ತೆ ಎಣ್ಣೆ ಹೊಡೆದಿದ್ದೀರ, ಎಲ್ಲ ಟೈಟ್ ಆಗಿದಾರೆ, ಏನು ಬೇಡ.
ಯಾವ tight? I am full steady ಮಾ. ನಾನು ಹೋಗ್ಲೇಬೇಕಷ್ಟೇ ನೈಟ್ ಔಟು.
ಏನು ಬೇಡ, ಯಾರು ಹೋಗಿಲ್ಲ. ಇವತ್ತು ಇಲ್ಲೇ ಮಲ್ಕೊಂಡು ಬೆಳಗ್ಗೆ ಎದ್ದು ಹೋಗ್ರಿ ಅಷ್ಟೇ, ಯಾರು ಎಲ್ಲೂ ಹೋಗಂಗಿಲ್ಲ ಅಷ್ಟೇ.
ಅವೆಲ್ಲ ಸೀನೇ ಇಲ್ಲ, ನಾನು ಹೋಗ್ಲೇಬೇಕಷ್ಟೇ. ಏಯ್, ಬರ್ತೀರಾ ಇಲ್ವಾ ನೈಟು?
ಹೋಗೋದಾದ್ರೆ ನೀನ್ ಹೋಗು.
ನಡಿ ನಡಿ ಹೋಗೋಣ.
ನಡೆ, ಎತ್ತ ಗಾಡಿ.
ರೆಡಿ ಹೋಗೋಣ.
ಅಷ್ಟೇ ಗಾಡಿ.
ಏಯ್, ಎತ್ತ ಗಾಡಿ.
ಏ,
ಹೋಗ್ತಾ ಇರೋದು ಅಷ್ಟೇ, ನೀನ್ ಬರ್ತೀಯ ಬಿಡ್ತೀಯ?
ಮಾಮ, ನನ್ ಬರ್ಡೇ ಮಾಮ, ನನ್ನ ಫ್ರೆಂಡ್ ಹೇಳವನೆ, ಹೋಗ್ಬೇಕು.
ಮಚ್ಚ.
ನನ್ ಮಾತ್ ಕೇಳ್ರೋ.
ಮೆಮೊರೇಬಲ್ ನಿನ್ ಬರ್ಡೇ, ನಿನ್ ಬರ್ಡೇ ಮೆಮೊರೇಬಲ್ ಮಾಡ.
ನನ್ ಮಾತ್ ಕೇಳ್ರೋ ಒಂದ್ ಸ್ವಲ್ಪ. ಎಣ್ಣೆ ಹೊಡೆದಿದ್ದೀರಾ, ದಯವಿಟ್ಟು ನನ್ ಮಾತ್ ಕೇಳಿ.
ಏ, ನಾವ್ ಎಣ್ಣೆ ಹೊಡೆದಿಲ್ಲ, ಹೋಗ ನಡೀರಿ ಅಷ್ಟೇ.
ನನ್ ಮಾತ್ ಕೇಳ್ರೋ, ರೇಟ್ ಬೇಡ, ಗಾಡಿ ಡ್ರೈವ್ ಮಾಡ್ಬೇಡಿ.
ವೆದರು ಸೂಪರ್ ಆಗೈತೆ. ಇಂಥ ವೆದರಲ್ಲಿ ಈ ಮಚ್ಚಲ್ಲಿ ಗಚ್ಚಲ್ಲಿ ಹಂಗೆ ಹೋಗ್ತಾ ಇದ್ರೆ
ಕೂಲಾಗಿರುತ್ತೆ.
ಸಾಕ್.
ಏಯ್, ಹೋಗೋದ್ ಹತ್ರ ಹೆಲ್ಮೆಟ್ ಆದ್ರೂ ತಗೊಂಡೋಗ್ರು.
ಏಯ್ ಬಾ ಚೈಲ್ಡ್ ನನ್ ಮಗನೇ, ಹೋಯ್ತು. ಏಯ್ ನಡ.
ನನ್ನ ಮಕ್ಕಳು ನನ್ ಮಾತೇ ಕೇಳಿಲ್ಲಪ್ಪ. ಥೂ, ನಾನು ಹೋಗ್ತೀನಿ ಇರೋ ಜೊತೆಗೆ.
ಹುಷಾರ ಕರ್ಕೊಂಡೋಗ್ ಹುಷಾರ ಕರ್ಕೊಂಬಾರಪ್ಪ, ಅವ್ನ್ ಮೊದ್ಲೇ ತರ್ಲೆದನ, ಕರ್ಕೊಂಡೋಗ್ ಕರ್ಕೊಂಬರೋ ಜವಾಬ್ದಾರಿ ನಿಂದ್ ನೋಡು.
ಎಂತ ಕೆಲಸ ಮಾಡ್ಕೊಂಡು ಅಪ್ಪ ದೇವ್ರೆ, ಏನ್ ಬಂದಿದೆ, ಏನ್ ಮಾತು ಕೇಳೋದಿಲ್ವಲ್ಲೋ ಚರ್ಮ. ಮನೇಲಿ ಅಮ್ಮ ನೋಡಿದ್ರೆ ಕಾಯ್ತಾ ಇದಾರೆ. ಅಯ್ಯೋ ದೇವ್ರೇ, ನಿಮ್ಮಮ್ಮಿಗೆ ನಾನು ಏನೋ ಹೇಳಿ, ಅಯ್ಯೋ ದೇವ್ರೇ.
ನೀವು ಮನೆ ಬಿಟ್ಟು ಹೊರಗಡೆ ಹೋದಾಗ ನಿಮ್ಮ ತಂದೆ ತಾಯಿ ಶಬರಿ ರಾಮಂಗೋಸ್ಕರ ಕಾದಂಗೆ ಕಾಯ್ತಿರ್ತಾರೆ, ನನ್ನ ಮಗ ವಾಪಸ್ ಬಂದೇ ಬರ್ತಾನೆ ಅಂತ. ಆದರೆ ನೀವು ಹೊರಗಡೆ ಮಾಡೋ ಶೋಕಿ, ಮೋಜು ಮಸ್ತಿ ಅವ್ರಿಗೇನು ಗೊತ್ತಾಗಬೇಕು ಪಾಪ. ಆದರೆ ಈ ಥರ ಒಂದು ಇನ್ಸಿಡೆಂಟ್ ನಡೆದಾಗ ಕೊನೆಯವರೆಗೂ ನೋವು ಅನುಭವಿಸೋದು ನಿಮ್ಮ ಕುಟುಂಬ ಮಾತ್ರ. ಅದಕ್ಕೆ ಕುಡ್ದಾಗ ಗಾಡಿ ಓಡಿಸ್ಬೇಡಿ, ಗಾಡಿ ಓಡಿಸುವಾಗ ಹೆಲ್ಮೆಟ್ ಹಾಕ್ದೆ ಗಾಡಿ ಓಡಿಸ್ಲೇಬೇಡಿ.